ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಾಗೂ ನಿನ್ನೆ ರಾತ್ರಿಯ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ನೋಡಿದ್ವಿ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇವತ್ತು ಡ್ಯೂರಿಂಗ್ the market ಕೂಡ ಹಲವು ಅಪ್ಡೇಟ್ಗಳು ಬಂದಿದ್ದಾವೆ, ಅವುಗಳನ್ನು ನಾವು ಒಂದೊಂದಾಗಿ ತಿಳ್ಕೊಳ್ಳೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ಅಂತ ಹೇಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, 141 ಪಾಯಿಂಟ್ಸ್ ಅಥವಾ 0.61% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ಚೆನ್ನಾಗೇ ಇತ್ತು, ಅಂದ್ರೆ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಯಿತು. ಮಾರ್ನಿಂಗ್ ನಾವು ಏಷ್ಯನ್ ಮಾರ್ಕೆಟ್ಸ್ ಹಾಗೂ ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಪಾಸಿಟಿವ್ ಇಂಡಿಕೇಶನ್ ಇತ್ತು. ಅದೇ ರೀತಿ ಪಾಸಿಟಿವ್ ಆಗಿ ಓಪನ್ ಆಯಿತು. ಆನಂತರ ಡೌನ್ ಆಯಿತು, ನೆಗೆಟಿವ್ ಕೂಡ ಆಯಿತು. ಮತ್ತೆ ನೆಗೆಟಿವ್ ಟ್ರೆಂಡ್ ಅಲ್ಲೇ ಕಂಟಿನ್ಯೂ ಆಗುತ್ತೆ ಅನ್ನೋ ರೀತಿಯ ಸಿಚುಯೇಷನ್ ಅನ್ನ ತಂತು. ಬಟ್ ಆನಂತರ ಒಳ್ಳೆ ರಿಕವರಿ ಕೂಡ ಆಯಿತು. ರಿಕವರ್ ಆಗಿ ನೋಡಬಹುದು, 141 ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲೂ ಕೂಡ 454 ಪಾಯಿಂಟ್ಸ್ ಅಥವಾ 0.59% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡಲಿಕ್ಕೆ ಸಿಕ್ಕಿದೆ. ಇಲ್ಲೂ ಗ್ಯಾಪ್ ಅಪ್ ಅಲ್ಲಿ ಓಪನ್ ಆಗಿ ಆನಂತರ ಡೌನ್ ಆಗಿ ಮತ್ತೆ ರಿಕವರಿ ಕಂಡು ಬಂದು ಓವರ್ ಆಲ್ 450 ಪಾಯಿಂಟ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಶುಕ್ರವಾರದ ಸೆಷನ್ ಅಲ್ಲಿ ಗ್ಲೋಬಲ್ ಮಾರ್ಕೆಟ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿತ್ತು. ಅದರ ಪಾಸಿಟಿವ್ ಇಂಪ್ಯಾಕ್ಟ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ಆಗಿದೆ ಅಂತ ಹೇಳ್ಬೋದು ಈ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ನೆಕ್ಸ್ಟ್ 50 ನಲ್ಲಿ 0.08% ಪಾಸಿಟಿವ್ ಇದೆ ಅಥವಾ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಂತ ಬೇಕಿದ್ರೆ ಹೇಳ್ಬೋದು. ಆ ರೀತಿಯ ಪರ್ಫಾರ್ಮೆನ್ಸ್ ನೆಕ್ಸ್ಟ್ 50 ನಲ್ಲಿ ನೋಡಲಿಕ್ಕೆ ಸಿಕ್ಕಿದೆ. ನಿಫ್ಟಿ 100 ಅಲ್ಲಿ ಹಾಫ್ ಪರ್ಸೆಂಟ್ ಪಾಸಿಟಿವ್ ಇದೆ. Nifty 200 more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಾಗೆ ನಿಫ್ಟಿ 500 ಕೂಡ more than half percent positive ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಿಫ್ಟಿ 50 ಇಂದ ನಿಫ್ಟಿ 500 ವರೆಗೂ ಹಾಫ್ ಪರ್ಸೆಂಟ್ ಅಥವಾ above half percent positive performance ಬಂತು. ನಿಫ್ಟಿ ನೆಕ್ಸ್ಟ್ 50 ಮಾತ್ರ ಸ್ವಲ್ಪ ಹಿಂದೆ ಉಳಿತು ಇವತ್ತು. ಇನ್ನು ಮಿಡ್ ಕ್ಯಾಪ್ ಕಡೆ ಬಂದ್ರೆ ಮಿಡ್ ಕ್ಯಾಪ್ 50 ನಲ್ಲಿ ನೋಡಬಹುದು, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. 1.05% ಪಾಸಿಟಿವ್ ಇದೆ. Mid cap 100 0.9% positive ಇದೆ. ಹಾಗೆ ಮಿಡ್ ಕ್ಯಾಪ್ 150 0.77% ಪಾಸಿಟಿವ್ ಇದೆ. ಇಲ್ಲ ಕೂಡ ನಿಯರ್ಲಿ 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಇನ್ನು ಸ್ಮಾಲ್ ಕ್ಯಾಪ್ ಕಡೆ ಬಂದ್ರೆ ಸ್ಮಾಲ್ ಕ್ಯಾಪ್ 100 ಅಲ್ಲಿ 1.09% ಪಾಸಿಟಿವ್ ಇದೆ. ಸ್ಮಾಲ್ ಕ್ಯಾಪ್ 50 1.17% ಪಾಸಿಟಿವ್ ಇದೆ. ಹಾಗೆ ಸ್ಮಾಲ್ ಕ್ಯಾಪ್ 250 0.84% ಪಾಸಿಟಿವ್ ಇದೆ. ಇಲ್ಲೂ ನಿಯರ್ಲಿ 1% ಅಥವಾ ಅಬೋವ್ 1% ವರೆಗೂ ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. Compare to mid cap and large cap ಇವತ್ತು ಸ್ಮಾಲ್ ಕ್ಯಾಪ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಮೈಕ್ರೋ ಕ್ಯಾಪ್ ಕಡೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, 0.84% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಹಾಗೂ ಲಾರ್ಜ್ ಕ್ಯಾಪ್ ಅಲ್ಲಿ. ನಂತರ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಅಂತ ಹೇಳ್ಬೋದು. ಇವತ್ತು 1.67% ಪಾಸಿಟಿವ್ ಇದೆ. ಆಟೋ ಇವತ್ತು ಡೌನ್ ಆಗಿದೆ ಹಾಫ್ ಪರ್ಸೆಂಟ್. ನಂತರ ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, 1.41%. FMCG ಸ್ವಲ್ಪ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. IT ಕೂಡ ಡೀಸೆಂಟ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, 0.38% ಪಾಸಿಟಿವ್ ಇದೆ. ಮೀಡಿಯಾ 1% ಪಾಸಿಟಿವ್ ಇದೆ. ಮೆಟಲ್ ಕೂಡ 1% ಪಾಸಿಟಿವ್ ಇದೆ.
ಫಾರ್ಮಾ 0.5% ಪಾಸಿಟಿವ್ ಇದೆ. PSU banks ಅಲ್ಲಿ ನಿಯರ್ಲಿ 2% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಪ್ರೈವೇಟ್ ಬ್ಯಾಂಕ್ಸ್ ಅಲ್ಲಿ ನೋಡಬಹುದು, 2.38% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಇದಕ್ಕೆ ಹೆವಿ ಕಾಂಟ್ರಿಬ್ಯೂಷನ್ ಮಾಡಿದ್ದು ಇವತ್ತು ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅಂತ ಹೇಳ್ಬೋದು. ಮುಂದುವರೆದು ನೋಡೋಣ, ಅದರ ಪರ್ಫಾರ್ಮೆನ್ಸ್ ನೋಡಿದಾಗ ನಿಮಗೆ ಇನ್ನೂ ಕ್ಲಾರಿಟಿ ಗೊತ್ತಾಗುತ್ತೆ. Realty sector 0.65% positive ಇದೆ. Health care 0.57% positive ಇದೆ. Consumer durable 0.84% positive ಇದೆ. Oil and gas 0.61% positive ಇದೆ. ಓವರ್ ಆಲ್ ಎಲ್ಲ ಕಡೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಆಟೋ ಹಾಗೂ FMCG ಮಾತ್ರ ಇವತ್ತು ಸ್ವಲ್ಪ ಹಿಂದೆ ಉಳಿದು ಅಂತ ಹೇಳ್ಬೋದು. ಆಟೋದಲ್ಲಿ 0.5% ಡೌನ್ ಇದ್ರೆ FMCG 0.1% down ಆಯ್ತು. ಓವರ್ ಆಲ್ ಎರಡು ಸೆಕ್ಟರ್ಸ್ ನ ಬಿಟ್ರೆ ಬೇರೆಲ್ಲ ಸೆಕ್ಟರ್ಸ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಇವತ್ತು ಮಾಡಿದಾವೆ. ಇನ್ನು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬಂದ್ರೆ ಇವತ್ತು ಲಕ್ಷ್ಮಿ ಡೆಂಟಲ್ ನ ಲಿಸ್ಟಿಂಗ್ ಇತ್ತು. ಒಳ್ಳೆ ಪ್ರಮಾಣದಲ್ಲಿ ಲಿಸ್ಟ್ ಆಯ್ತು ನೋಡಬಹುದು. 27% ಪ್ರೀಮಿಯಂಗೆ ಲಿಸ್ಟ್ ಆಯ್ತು. ಓವರ್ ಆಲ್ ಒಳ್ಳೆ ಲಾಭವನ್ನು ಕಂಪನಿ ಮೊದಲನೇ ದಿನ ಇನ್ವೆಸ್ಟರ್ಸ್ಗೆ ಕೊಟ್ಟಿದೆ. ಇನ್ನು ಬೇರೆ ಸ್ಟಾಕ್ ಗಳ ಕಡೆ ಬಂದ್ರೆ ನೆಟ್ವೆಬ್ ಟೆಕ್ನಾಲಜೀಸ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು ಶುಕ್ರವಾರ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ. ನೋಡಬಹುದು, ಪರ್ಫಾರ್ಮೆನ್ಸ್ 6% ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ರಿಸಲ್ಟ್ ಚೆನ್ನಾಗಿತ್ತು, ಬಟ್ ವ್ಯಾಲ್ಯೂಯೇಷನ್ ಹೈಯಲ್ಲಿದೆ. ಹಾಗಾಗಿ ವ್ಯಾಲ್ಯೂಯೇಷನ್ ಹೈಯಲ್ಲಿದ್ದಾಗ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ನಾನು ಮೊನ್ನೆ ವಿಡಿಯೋದಲ್ಲೂ ಕೂಡ, ಸಾರಿ, ನಿನ್ನೆ ವಿಡಿಯೋದಲ್ಲೂ ಕೂಡ ಮೆನ್ಷನ್ ಮಾಡಿದ್ದೆ. ಕಂಪನಿಯ ರಿಸಲ್ಟ್ ಚೆನ್ನಾಗಿದೆ, ಬಟ್ ಓವರ್ ವ್ಯಾಲ್ಯೂಡ್ ಆಗಿದೆ. ಹಾಗಾಗಿ ಯಾವ ರೀತಿ ರಿಯಾಕ್ಷನ್ ಬರುತ್ತೆ ಅನ್ನೋದನ್ನ ನೋಡ್ಬೇಕಾಗುತ್ತೆ ಅಂತ. ನೆಗೆಟಿವ್ ಪರ್ಫಾರ್ಮೆನ್ಸ್ ಬಂದಿದೆ. ಖಂಡಿತ ಡೌನ್ ಆದ್ರೆ ಅದು ಒಳ್ಳೆ ಟೈಮ್ ಆಗುತ್ತೆ ಬೈ ಮಾಡ್ಲಿಕ್ಕೆ. ಹಾಗಂತ ನಾಳೆ ಸೆಷನ್ ಅಲ್ಲಿ ಬೈ ಮಾಡೋದಲ್ಲ, ಆಗ್ಬೇಕು. ವ್ಯಾಲ್ಯೂಯೇಷನ್ ಅಂತೂ ಹೆವಿ ಇದೆ. ಯಾಕಂದ್ರೆ ಇಂಡಸ್ಟ್ರಿ ಪಿ ಹೋಲ್ಸಿದ್ರೆ 67, ಅರೌಂಡ್ 60 ರೇಂಜ್ ಅಲ್ಲಿ ಇದೆ. ಇದದು 120 ರೇಂಜ್ ಅಲ್ಲಿ ಇದೆ. ಹಾಗಾಗಿ ವ್ಯಾಲ್ಯೂಯೇಷನ್ಸ್ ಡೌನ್ ಬರಬೇಕಾಗುತ್ತೆ ಹೊಸದಾಗಿ ಎಂಟ್ರಿ ಆಗೋರಿಗೆ. ಈಗಾಗಲೇ ಲಾಂಗ್ ಟರ್ಮ್ಗೆ ಅಂತ ಮುಂಚೆನೆ ಇನ್ವೆಸ್ಟ್ ಮಾಡಿರುವಂತವ್ರು ಬೇಕಿದ್ರೆ ಹೋಲ್ಡ್ ಮಾಡಬಹುದು ನನ್ನ ಪ್ರಕಾರ. ಹೊಸದಾಗಿ ಎಂಟ್ರಿ ಆಗಕ್ಕೆ ಖಂಡಿತ ಇದೇನು ರೈಟ್ ಟೈಮ್ ಅಂತ ಅನ್ಸೋದಿಲ್ಲ. ಬಟ್ ರಿಸಲ್ಟ್ ಚೆನ್ನಾಗಿತ್ತು, ಅದರಲ್ಲೇನು ಎರಡು ಮಾತಿಲ್ಲ. ಜೊತೆಗೆ ಕಂಪನಿಯ ಗ್ರೋತ್ ಗೆ ಕೂಡ ಒಳ್ಳೆ ಅವಕಾಶ ಇದೆ ಸೆಕ್ಟರ್ ಅಲ್ಲಿ. ಬಟ್ ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಇರುತ್ತೆ ಸ್ಟಾಕ್ ಅಲ್ಲಿ ಅಂತ. ನಂತರ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಇವತ್ತು ನೋಡಬಹುದು, ಪರ್ಫಾರ್ಮೆನ್ಸ್ ಅನ್ನು 9% ರ್ಯಾಲಿ ಕೋಟಕ್ ಮಹೀಂದ್ರಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಒಂದು ಲಾರ್ಜ್ ಕ್ಯಾಪ್ ಕಂಪನಿ. ಈ ರೀತಿಯ ಪರ್ಫಾರ್ಮೆನ್ಸ್ ಯಾವಾಗಲೂ ಕೂಡ ಪದೇ ಪದೇ ನೋಡ್ಲಿಕ್ಕೆ ಸಿಗೋದಿಲ್ಲ ಈ ಸ್ಟಾಕ್ಗಳಲ್ಲಿ. ಯಾವತ್ತೋ ಒಂದಿನ ರೇರ್ ಅಂತಾನೆ ಹೇಳ್ಬೋದು ಈ ರೀತಿ ಭರ್ಜರಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು. ಇವತ್ತಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನೋಡಬಹುದು, 4 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಶನಿವಾರ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ನಿನ್ನೆ ವಿಡಿಯೋದಲ್ಲಿ ನಾನು ಮೆನ್ಷನ್ ಮಾಡಿದ್ದೆ ಕೂಡ. ಸೊ ರಿಸಲ್ಟ್ ಚೆನ್ನಾಗಿತ್ತು, ಬಟ್ ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ನಾವು ಹುಡ್ಕೋದಾದ್ರೆ ಅದು ಪ್ರಾವಿಷನಿಂಗ್ ಅಲ್ಲಿ ಇತ್ತು. ಅಂದ್ರೆ ಪ್ರಾವಿಷನಿಂಗ್ ಜಾಸ್ತಿ ಆಗಿತ್ತು, ಬಟ್ ಮಾರ್ಕೆಟ್ ಅದೆಲ್ಲವನ್ನು ಕೂಡ ಹಿಂದೆ ತಳ್ಳಿ 9% ರ್ಯಾಲಿ ಕೊಟ್ಟಿದೆ. ಮಾರ್ಕೆಟ್ ತುಂಬಾ ಚೆನ್ನಾಗಿ ಅಪ್ರಿಶಿಯೇಟ್ ಮಾಡಿದೆ. ಹಾಗಾಗಿನೇ ಇವತ್ತು private banks index 2.38% up ಆಗಿರೋದು. ಹೆವಿ ಕಾಂಟ್ರಿಬ್ಯೂಷನ್ ಕೋಟಕ್ ಮಹೀಂದ್ರಾದಿಂದ ನೋಡ್ಲಿಕ್ಕೆ ಸಿಕ್ಕಿದೆ. ಇವನ್ HDFC bank ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. 1% ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗಾಗಿ ಇದು ಕೂಡ ಒಂದಷ್ಟು ಕಾಂಟ್ರಿಬ್ಯೂಷನ್ ಮಾಡ್ತು. ಸೆಕ್ಟರ್ ಲೀಡರ್ ಸ್ಟಾಕ್ ಇದು. ಯೂಶುವಲಿ ಈ ಕಂಪನಿ ಫಸ್ಟ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡ್ತಿತ್ತು. ಫಾರ್ the first time ಅಥವಾ ತುಂಬಾ ದಿನದ ನಂತರ ಕೋಟಕ್ ಮಹೀಂದ್ರಾ ಬ್ಯಾಂಕ್ ಫಸ್ಟ್ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದೆ. ಈ ಕಂಪನಿಯ ರಿಸಲ್ಟ್ ನಾಡಿದ್ದಿದೆ ಇನ್ನು 22ನೇ ತಾರೀಕು. ಅವತ್ತು ಗೊತ್ತಾಗುತ್ತೆ ಈ ಕಂಪನಿದು ಯಾವ ರೀತಿ ಇರುತ್ತೆ ಪರ್ಫಾರ್ಮೆನ್ಸ್ ಅಂತ. ಓವರಾಲ್ ಇವತ್ತು ಕೋಟಕ್ ಮಹೀಂದ್ರಾ ಬ್ಯಾಂಕ್ ತುಂಬಾನೇ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತು. ನಂತರ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್ ನ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ರಿಸಲ್ಟ್ ಅಲ್ಲಿ ಕ್ವಾರ್ಟರ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು, ಇಯರ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು.
ಮಾರ್ಕೆಟ್ 1.16% ಡೌನ್ ಅಲ್ಲಿ ರಿಯಾಕ್ಷನ್ ಮಾಡಿದ್ದು. ಡಿಸಪಾಯಿಂಟ್ಮೆಂಟ್ ಕಂಪನಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಅಂತ ದೊಡ್ಡ ಮಟ್ಟದ ಡಿಸಪಾಯಿಂಟ್ಮೆಂಟ್ ಏನಲ್ಲ, 1% ಡೌನ್ ಪರ್ಫಾರ್ಮೆನ್ಸ್ ನಾರ್ಮಲ್ ಅಂತಾನೆ ಹೇಳ್ಬೋದು ಸ್ಟಾಕ್ಗೆ. ನಂತರ ವಿಪ್ರೋದಲ್ಲಿ ನೋಡಬಹುದು, 6.5% ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಎಕ್ಸ್ಪೆಕ್ಟೇಷನ್ ಇತ್ತಿದು ಕೂಡ, ಯಾಕಂದ್ರೆ ನಿನ್ನೆ ವಿಡಿಯೋದಲ್ಲೇ ನಾನು ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೆ ವಿಪ್ರೋದ ನಂಬರ್ಸ್ ಅನ್ನ ಕವರ್ ಮಾಡಿದಾಗ. ನಿನ್ನೆ ಆಕ್ಚುಲಿ ಮೊನ್ನೆ ಅನ್ಸುತ್ತೆ. ADR ಅಲ್ಲಿ ಈಗಾಗಲೇ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿತ್ತು. ಯಾಕಂದ್ರೆ ಶುಕ್ರವಾರ ಕಂಪನಿ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿತ್ತು. ನಮ್ಮ ಮಾರ್ಕೆಟ್ ಕ್ಲೋಸ್ ಆಗಿತ್ತು, ಬಟ್ ADR ಆನಂತರ ಓಪನ್ ಆಯ್ತು. 4% ಗಿಂತ ಜಾಸ್ತಿ ರ್ಯಾಲಿ ADR ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿತ್ತು. ಹಾಗಾಗಿ ಇಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಇತ್ತು. ಅದೇ ರೀತಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬಂದಿದೆ 6.5% ರ್ಯಾಲಿ ಮೂಲಕ. ಸೊ ರಿಸಲ್ಟ್ಗೆ ರಿಯಾಕ್ಷನ್ ತುಂಬಾ ಚೆನ್ನಾಗಿ ಬಂದಿದೆ. ನಂತರ ಇಂಡಿಯನ್ ಹೋಟೆಲ್ಸ್ ರಿಸಲ್ಟ್ ಕೂಡ ಅನೌನ್ಸ್ ಆಗಿತ್ತು. ನೋಡಬಹುದು, 2.62% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ರಿಸಲ್ಟ್ ಚೆನ್ನಾಗಿದೆ, ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ನೋಡಬಹುದು, "Despite strong Q3 earnings, shares fall 3%." Earnings ಅಂತೂ ಚೆನ್ನಾಗಿದೆ. ಜೊತೆಗೆ Jefferies maintains buy rating ಅನ್ನ ಕಂಟಿನ್ಯೂ ಮಾಡಿದೆ. ಇದೆಲ್ಲ ಪಾಸಿಟಿವ್ಸ್ ಇದ್ರೂ ಕೂಡ ಸ್ಟಾಕ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು. ನಂತರ ನ್ಯೂಜೆನ್ ಸಾಫ್ಟ್ವೇರ್ ಟೆಕ್ನಾಲಜೀಸ್ ರಿಸಲ್ಟ್ ಕೂಡ ಅನೌನ್ಸ್ ಆಗಿದೆ. ಪರ್ಫಾರ್ಮೆನ್ಸ್ ನೋಡಬಹುದು, ಇವತ್ತಿನ 0.76% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಸಲ್ಟ್ಸ್ ಅನೌನ್ಸ್ ಆದ ತಕ್ಷಣ ಇಮಿಡಿಯೇಟ್ಲಿ ಸ್ಪೈಕ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಆನಂತರ ಇಮಿಡಿಯೇಟ್ಲಿ ಡೌನ್ ಫಾಲ್ ಕೂಡ ಕಂಡು ಬಂದು ಓವರ್ ಆಲ್ 0.76% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಬಟ್ ರಿಸಲ್ಟ್ ಚೆನ್ನಾಗಿದೆ. ಇಲ್ಲೂ ಕೂಡ ನೋಡಬಹುದು, "Shares pare gain despite 31% rise in net profit." Net profit ಅಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇದೆಲ್ಲ ಅಪ್ಡೇಟ್ ನಂತರ ಕೂಡ ಸ್ಟಾಕ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಟ್ರೆಸ್ಟ್ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು. ನಮ್ಮ ಎಕ್ಸ್ ಖಾತೆಯಲ್ಲಿ ಈಗಾಗಲೇ ಹಂಚಿಕೊಂಡಿದ್ದೆ ಕಂಪನಿಯ ರಿಸಲ್ಟ್ ಅನ್ನ. ನಂತರ 197 ಕಮ್ಯುನಿಕೇಶನ್ಸ್ ಅಥವಾ ಪೇಟಿಎಂ, ಇದರ ರಿಸಲ್ಟ್ ಕೂಡ ಬಂದಿದೆ. ರಿಸಲ್ಟ್ ದಿನ ರಿಯಾಕ್ಷನ್ ನೋಡಬಹುದು, 0.68% ಡೌನ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ರಿಸಲ್ಟ್ ಓಕೆ, ಡಿಸೆಂಟ್ ಪರ್ಫಾರ್ಮೆನ್ಸ್ ಇದೆ. ಯಾಕೆಂತಂದ್ರೆ ಕಂಪನಿಯ ನಂಬರ್ಸ್ ಅನ್ನ ಕ್ವಾರ್ಟರ್ಲಿ ಕಂಪೇರ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಕಳೆದ ಕ್ವಾರ್ಟರ್ ಅಲ್ಲಿ ಕಂಪನಿಯ ನಂಬರ್ಸ್ ಬಿಗ್ ಡಿಫರೆನ್ಸ್ ಆಗಿತ್ತು because of exceptional items. ಸುಮಾರು 13,000 ಕೋಟಿ ಅಥವಾ 13,500 ಕೋಟಿವರೆಗೂ ಎಕ್ಸೆಪ್ಷನಲ್ ಐಟಮ್ಸ್ ಆಡ್ ಆಗಿತ್ತು. ಹಾಗಾಗಿ ಕಂಪನಿ ಲಾಸ್ಟ್ ಕ್ವಾರ್ಟರ್ ಅಲ್ಲಿ ತುಂಬಾ ಒಳ್ಳೆ ಲಾಭವನ್ನು ಗಳಿಸಿತ್ತು. ಬಟ್ ಈಗ ಯಾವುದೇ ರೀತಿ ಅಡ್ಜಸ್ಟ್ಮೆಂಟ್ ಇಲ್ಲದೆ ಇರೋ ಕಾರಣಕ್ಕೆ ಕಂಪನಿ ನೆಟ್ ಲಾಸ್ ಅಲ್ಲಿದೆ. ಬಟ್ ಕಳೆದ ವರ್ಷದ ನಂಬರ್ಸ್ಗೆ ಹೋಲಿಸಿದ್ರೆ ಖಂಡಿತ ಲಾಸ್ ಕಡಿಮೆ ಆಗಿದೆ. ನೋಡಬಹುದು, "Paytm share price target at ₹1,100. Bernstein says Q3 solid, plenty to cheer about." Bernstein ಅವರು ಸಾಲಿಡ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ Q3 ನಲ್ಲಿ ಅಂತ ಹೇಳಿದ್ದಾರೆ ಇದರ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ನೋಡಿ. ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಪಾಸಿಟಿವ್ ಇಂಪ್ಯಾಕ್ಟ್ ಆಗಿಲ್ಲ. ಇಂಟ್ರೆಸ್ಟ್ ಇರೋ ಡೀಟೇಲ್ ನಂಬರ್ ಅನ್ನ ಸ್ಟಡಿ ಮಾಡಬಹುದು ಕಂಪನಿಯಲ್ಲಿ. ನಂತರ VODAFONE IDEA ನೋಡಬಹುದು, 9% ರ್ಯಾಲಿ ವೋಡಾಫೋನ್ ಐಡಿಯಾದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇದು ನಿಮಗೆ ಗೊತ್ತಿದೆ, ನ್ಯೂಸ್ ಬೇಸ್ಡ್ ರ್ಯಾಲಿ. ಹಾಗಾಗಿ ನ್ಯೂಸ್ ಬೇಸ್ಡ್ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ಕಂಪನಿ ಸ್ಟ್ರಗಲ್ ಮಾಡ್ತಾ ಇದೆ. ಒಂದು ಒಳ್ಳೆ ನ್ಯೂಸ್ ಬಂತು, ಹಾಗಾಗಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ನೋಡಬಹುದು, AGR dues ಏನಿದೆ ಅದನ್ನ ವೈವ್ ಮಾಡಬಹುದು ಅನ್ನುವಂತ ನ್ಯೂಸ್ ಬಂದಿದೆ. ಹೆವಿ ಇದೆ, ಸುಮಾರು 80,000 ಕೋಟಿ ಇದೆ AGR dues Vodafone ಐಡಿಯಾದ್ದು. ಹಾಗೆ ಭಾರತಿ ಏರ್ಟೆಲ್ದು ಸುಮಾರು 42,000 ಕೋಟಿ ಇದೆ. ಅದನ್ನ ಪೂರ್ತಿ ಅವರೇನು ವೈವ್ ಮಾಡೋದಿಲ್ಲ, ಬಟ್ ಇಂಟ್ರೆಸ್ಟ್ ವೈವರ್ ಮಾಡಬಹುದು ಅನ್ನೋ ನ್ಯೂಸ್ ಬಂದಿದೆ ರಿಪೋರ್ಟ್ಸ್ ಮೂಲಕ. ಅದನ್ನ ಕನ್ಸಿಡರ್ ಮಾಡಬಹುದು ಸರ್ಕಾರ ಅಂತ. ಹಾಗಾಗಿ ಈ ಎರಡು ಸ್ಟಾಕ್ ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಭಾರತಿ ಏರ್ಟೆಲ್ ಅಂತೂ ಪೇ ಮಾಡೋ ಕೇಪಬಿಲಿಟಿಯನ್ನು ಹೊಂದಿರುವಂತಹ ಕಂಪನಿ, ಅದಕ್ಕೇನು ಸಮಸ್ಯೆ ಇಲ್ಲ. ಆದ್ರೆ ಸಮಸ್ಯೆಯ ಸುಳಿಯಲ್ಲಿ ಸಿಲುಕಿರೋದು ಅಂತಂದ್ರೆ VODAFONE IDEA. ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಇದನ್ನ ಮೆನ್ಷನ್ ಮಾಡಿದ್ದು ನಿಮಗೆ ಗೊತ್ತಿದೆ. ಹಾಗೆ ಭಾರತಿ ಏರ್ಟೆಲ್ ಇನ್ನೂ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಲಿತ್ತು. ನೋಡಬಹುದು, "Airtel and Bajaj Finance partner to create digital financial platform." Airtel Bajaj Finance ನ ಜೊತೆ ಒಪ್ಪಂದವನ್ನು ಮಾಡಿಕೊಂಡಿದೆ ಡಿಜಿಟಲ್ ಫೈನಾನ್ಷಿಯಲ್ ಪ್ಲಾಟ್ಫಾರ್ಮ್ ನ ಸ್ಥಾಪನೆ ಮಾಡಲಿಕ್ಕೆ. ಈ ಕಾರಣದಿಂದ ಕೂಡ ಸುದ್ದಿಯಲ್ಲಿತ್ತು. ಇವನ್ BAJAJ FINANCE ಕೂಡ ಸುದ್ದಿಯಲ್ಲಿತ್ತು. ಇಲ್ಲೂ ಕೂಡ ನೋಡಬಹುದು, 3.42% ಪಾಸಿಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಫ್ಲಾಟ್ ಆಗಿ ಓಪನ್ ಆಗಿ ಆನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಎರಡು ಕಂಪನಿಗಳು ಸೇರಿ ಒಪ್ಪಂದವನ್ನು ಮಾಡ್ಕೊಂಡಿದ್ದಾರೆ. ನೋಡೋಣ ಎಷ್ಟು ಮಟ್ಟಿಗೆ ಮುಂದಿನ ದಿನಗಳಲ್ಲಿ ಬೆನಿಫಿಟ್ ಮಾಡುತ್ತೆ ಕಂಪನಿಗೆ ಅಂತ ನೋಡಬಹುದು. India's Bharti Airtel to offer Bajaj Finance loan products. ಈಗಾಗಲೇ ಏರ್ಟೆಲ್ ಫೈನಾನ್ಸ್ ಇದೆ. ನೀವು ಏರ್ಟೆಲ್ ಬಳಸ್ತಿದ್ರೆ ಬಹುಶಃ ಕಾಲ್ಗಳು ಬಂದಿರಬಹುದು ಲೋನ್ ಕೊಡ್ತೀವಿ ಅಂತ. ಇವರು ಬಜಾಜ್ ಫೈನಾನ್ಸ್ ನ ಮೂಲಕ ಲೋನ್ ಅನ್ನು ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ನಂತರ ಯುನೈಟೆಡ್ ಬ್ರೇವರೀಸ್ ಇವತ್ತು ಸುದ್ದಿಯಲ್ಲಿತ್ತು. ನೋಡಬಹುದು, 5.6% ರ್ಯಾಲಿ ಈ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ನಾರ್ಮಲ್ ಆಗಿ ಟ್ರೇಡ್ ಆಗ್ತಾ ಇತ್ತು. ಒಂದು ನ್ಯೂಸ್ ಬಂತು, ಇಮಿಡಿಯೇಟ್ಲಿ ಸ್ಟಾಕ್ ಅಲ್ಲಿ ಸ್ಪೈಕ್ ಕಂಡು ಬಂತು. 5.6% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಇದಕ್ಕೆ ಕಾರಣ ತೆಲಂಗಾಣದಿಂದ ಬಂದಂತ ಒಂದು ನ್ಯೂಸ್ ಅಂತ ಹೇಳ್ಬೋದು. ನಾನು ಲಾಸ್ಟ್ ವೀಕ್ ಅಥವಾ 10 ಡೇಸ್ ಬಿಫೋರ್ ಒಂದು ವಿಡಿಯೋದಲ್ಲಿ ಕವರ್ ಮಾಡಿದ್ದೆ ನ್ಯೂಸ್ ಅನ್ನ. Company Telangana beverage department company dues pay ಮಾಡಿಲ್ಲ ಅಂತ ತೆಲಂಗಾಣಕ್ಕೆ ಸಪ್ಲೈ ಮಾಡ್ತಿದ್ದಂತ ಬೀರ್ ಸಪ್ಲೈ ನಿಲ್ಸಿತ್ತು. ಈಗ ಮತ್ತೆ ರೀಸ್ಟಾರ್ಟ್ ಮಾಡಿದೆ ಸಪ್ಲೈ ಮಾಡ್ಲಿಕ್ಕೆ. ಈ ಒಂದು ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ವಾರಿ ರಿನ್ಯೂವಬಲ್ ಟೆಕ್ನಾಲಜೀಸ್ ಕೂಡ ಸುದ್ದಿಯಲ್ಲಿತ್ತು. 2.09% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನಾವು ನೋಡೋದು, ಕಂಪನಿ 277 ಕೋಟಿ ಆರ್ಡರ್ ಅನ್ನು ಪಡ್ಕೊಂಡಿದೆ. ಈ ನ್ಯೂಸ್ ನ ಕಾರಣಕ್ಕೆ ಸುದ್ದಿಯಲ್ಲಿತ್ತು. ರೀಸೆಂಟ್ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ MRPL ಅಥವಾ Mangaluru Refinery and Petrochemicals Limited ಕೂಡ ಸುದ್ದಿಲಿತ್ತು. ಕಾರಣ ಕಂಪನಿಯ ರಿಸಲ್ಟ್ ಅನೌನ್ಸ್ ಆಗಿದೆ ಇವತ್ತು. During the market result announce ಆಗಿದೆ. 2.12% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಅಂದ್ರೆ ಮಾರ್ಕೆಟ್ ಕಂಪನಿಯ ನಂಬರ್ಸ್ಗೆ ಅಪ್ರಿಶಿಯೇಟ್ ಮಾಡಿದೆ ಅಂತ ಹೇಳ್ಬೋದು. ರಿಸಲ್ಟ್ ಚೆನ್ನಾಗಿದೆ. ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ Q3 ನಲ್ಲಿ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ಕೂಡ ಪಾಸಿಟಿವ್ ಇದೆ ಅಂತಾನೆ ಹೇಳ್ಬೋದು. ಇಲ್ಲೇ ನೋಡಬಹುದು, PSU stock rises after reversing 697 crore loss with 309 crore profit. 697 ಕೋಟಿ ಲಾಸ್ ಇಂದ 309 ಕೋಟಿ ಪ್ರಾಫಿಟ್ ಗೆ ಬಂದಿದೆ. ಹಾಗಾಗಿ ಡಿಸೆಂಟ್ ರಿಯಾಕ್ಷನ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಸುಪ್ರೀಂ ಇಂಡಸ್ಟ್ರೀಸ್ ನ ರಿಸಲ್ಟ್ ಅನೌನ್ಸ್ ಆಗಿದೆ. 4.5% ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ಪರ್ಫಾರ್ಮೆನ್ಸ್ ಸ್ವಲ್ಪ ಪೂರ್ ಆಗಿದೆ ಅಂತ ಹೇಳ್ಬೋದು. Q3 ನಲ್ಲಿ ನೋಡಬಹುದು, profit drops 27%, margin contract. PAT ಕೂಡ ನೋಡಬಹುದು, 27% ಡೌನ್ ಆಗಿದೆ, 187 ಕೋಟಿ ಆಗಿದೆ. ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಕಂಪನಿ Q3 ನಲ್ಲಿ ಮಾಡಿದೆ. ಹಾಗಾಗಿ ರಿಯಾಕ್ಷನ್ ಕೂಡ 4.5% ಡೌನ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ APL Apollo tubes ಕೂಡ ಇವತ್ತು ಸುದ್ದಿಯಲ್ಲಿತ್ತು. ಕಾರಣ ರಿಸಲ್ಟ್. ಸೊ ರಿಸಲ್ಟ್ ಅನೌನ್ಸ್ ಆದ್ಮೇಲೆ ರಿಯಾಕ್ಷನ್ ನೋಡಬಹುದು, ಇಮಿಡಿಯೇಟ್ಲಿ ಡೌನ್ ಫಾಲ್, ಆನಂತರ ಒಳ್ಳೆ ರಿಕವರಿ. ಸೊ ಈ ರೀತಿಯ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಬಟ್ ಕಂಪನಿಯ ನಂಬರ್ಸ್ ಚೆನ್ನಾಗಿದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಮಾಡಿದೆ. ಹಾಗಾಗಿನೇ ಸ್ಟಾಕ್ ಪಾಸಿಟಿವ್ ಅಲ್ಲೇ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. 1.39% ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೆಟ್ ಪ್ರಾಫಿಟ್ ನೋಡಬಹುದು, 31% ರೈಸ್ ಆಗಿದೆ ಇಯರ್ ಆನ್ ಇಯರ್. ಡೀಟೇಲ್ ಆಗಿ ಕಂಪನಿಯ ನಂಬರ್ಸ್ ಅನ್ನ ಬೇಕಿದ್ರೆ ಚೆಕ್ ಮಾಡ್ಕೊಳ್ಬಹುದು. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.